Welcome back. ಗವಿಮಠದ ಜಾತ್ರೆಗೆ ಇನ್ನೇನು ಕೌಂಟ್ ಡೌನ್ ಆರಂಭವಾಗಿದೆ. ಸದ್ಯಕ್ಕೆ ಗವಿಮಠ ಜಾತ್ರೆಯಲ್ಲಿ ಮೈಸೂರು ಪಾಕ್ ಮಾಡಲಾಗ್ತಾ ಇದೆ. ಒಟ್ಟು 10 ಲಕ್ಷ ಮೈಸೂರು ಪಾಕಕ್ಕೆ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಸಿಂಧನೂರು ಗೆಳೆಯರ ಬಳಗದಿಂದ mysore pak ತಯಾರು ಮಾಡಲಾಗ್ತಾ ಇದೆ. ಸುಮಾರು 150 ಬಾಣಸಿಗರಿಂದ mysore pak ತಯಾರಿ ಮಾಡಲಾಗ್ತಾ ಇರುವಂತದ್ದು. ಇನ್ನು ಇದಕ್ಕೆ ಬಳಸಿರುವಂತಹ ಸಾಮಗ್ರಿಗಳ ಲೆಕ್ಕಾಚಾರವನ್ನು ನೋಡೋದಾದ್ರೆ 60 ಕ್ವಿಂಟಾಲ್ ಸಕ್ಕರೆ, 30 ಕ್ವಿಂಟಾಲ್ ಕಡಲೆ ಹಿಟ್ಟು, 5000 ಲೀಟರ್ ಎಣ್ಣೆ, 3 ಕ್ವಿಂಟಾಲ್ ತುಪ್ಪ, 50 ಕೆಜಿ ಏಲಕ್ಕಿಯನ್ನ ಈ ಒಂದು ಮೈಸೂರು ಪಾಕಕ್ಕೆ ಬಳಸಲಾಗ್ತಾ ಇದೆ. ಅದರಲ್ಲೂ ಕೂಡ ನಾವು ಗಮನಿಸೋದಾದ್ರೆ ಕಳೆದ ಬಾರಿ ಈ ಜಾತ್ರೆಯಲ್ಲಿ 4 ಲಕ್ಷಕ್ಕೂ ಅಧಿಕ ಮಂದಿ ಈ ಒಂದು ಜಾತ್ರೆಯಲ್ಲಿ ಸೇರಿದ್ರು. ಹಾಗಾಗಿ ಬಹಳಷ್ಟು ಜನ ಸೇರುವಂತಹ ಈ ಒಂದು ಜಾತ್ರೆಗೆ ಪ್ರತಿ ವರ್ಷ ಏನಾದ್ರೂ ಕೊಡೋದು ಒಂದು ವಾಡಿಕೆ. ಈ ಹಿಂದೆ ನಾವು ಗಮನಿಸೋದಾದ್ರೆ ಶೇಂಗಾ ಹೋಳಿಗೆಯನ್ನ ಕೊಟ್ಟಿದ್ರು, ಬೂಂದಿ ಲಾಡು, ಜಿಲೇಬಿ ತಯಾರಿ ಮಾಡಿ daasoha ಕ್ಕೆ ಈ ಒಂದು ಗೆಳೆಯರ ಬಳಗ ಟೀಮ್ ಏನಿದೆ ಅದು ಕೊಟ್ಟಿತ್ತು. ಈ ವರ್ಷ mysore pak ತಯಾರಿಯಲ್ಲಿ ತೊಡಗಿದೆ. ಇಡೀ ರಾಜ್ಯವೇ ಬೆರಗು ಕಣ್ಣಿನಿಂದ ನೋಡುವಂತಹ ಗವಿಮಠ ಜಾತ್ರೆಗೆ ಇನ್ನೇನು ಕ್ಷಣಗಣನೆ ಆರಂಭ ಆಗಿದೆ. ಜೊತೆಗೆ ಈ ಕಾರ್ಯಕ್ಕೆ ಇಲ್ಲಿನ MDM college ವಿದ್ಯಾರ್ಥಿಗಳು ಕೂಡ ಕೈ ಜೋಡಿಸಿದ್ದು ಸಾವಿರಾರು ಭಕ್ತರಿಗೆ ವಿಶೇಷವಾಗಿ ಪ್ರಸಾದವನ್ನ ವಿತರಣೆ ಮಾಡಲಿದ್ದಾರೆ. ಇನ್ನು ಇದೇ ಗವಿಮಠದ ಜಾತ್ರೆಯ ಕುರಿತಾಗಿ ನಮ್ಮ ರಿಪೋರ್ಟರ್ ನಾಗರಾಜ್ ಚಿಟ್ಚಾಟ್ ನಡೆಸಿದ್ದಾರೆ, ನೋಡಿ.
ದಕ್ಷಿಣ ಭಾರತದ ಕುಂಭಮೇಳ ಅಂತ ಪ್ರಸಿದ್ಧಿ ಪಡೆದಂತಹ ಗವಿಮಠದ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಚಾಲನೆ ಸಿಕ್ಕಿರುತ್ತದೆ. ಆದ್ರೆ ಇದೇ 5ನೇ ತಾರೀಕೊಂದು ಮಹಾರಥೋತ್ಸವ ಹಿನ್ನೆಲೆಯಲ್ಲಿ ಏನು ಬರುವಂತ ಭಕ್ತರಿಗೆ ಸರಿಸುಮಾರು 20 ದಿನಗಳ ಕಾಲ ಏನಂದ್ರೆ ಮಹಾದೋತ್ಸವ ಇರುತ್ತೆ. ಈ ಕಾರಣಕ್ಕಾಗಿ ಏನು ಸಿಂಧನೂರಿನ ಗೆಳೆಯರ ಬಳಗದಿಂದ ಸತತವಾಗಿ ಪ್ರತಿ ವರ್ಷ ವಿಶೇಷವಾದ ಸಿಹಿ ಖಾದ್ಯವನ್ನ ಇಲ್ಲಿ ದೇಣಿಯಾಗಿ ನೀಡ್ತಾರೆ. ಆದ್ರೆ ಈ ವರ್ಷ ಬರೋಬ್ಬರಿ ಏನು ಒಂದು 10 ಲಕ್ಷಕ್ಕಿಂತ ಹೆಚ್ಚು ಮೈಸೂರು ಪಾಕನ್ನ ಸಿಂಧನೂರು ಗೆಳೆಯರ ಬಳಗ ಇದೀಗ ಗವಿಮಠಕ್ಕೆ ನೀಡುತ್ತಿರೋದು. ಈ ಕಾರಣಕ್ಕಾಗಿ ಇವತ್ತು ಗವಿಮಠದ ಆವರಣದಲ್ಲಿ ಮಹಾದೋತ್ಸವ ನಡೀತಿದೆ. ಅಂದ್ರೆ ಮೈಸೂರು ಪಾಕನ್ನ ತಯಾರು ಮಾಡ್ತಾರೆ ಅನ್ನೋ ದೃಶ್ಯ ನೋಡ್ತಾ ಇರ್ಬೋದು. ಇಲ್ಲಿ ಅಂದ್ರೆ ಸರಿಸುಮಾರು 10 ಲಕ್ಷ ಮೈಸೂರು ಪಾಕನ್ನ ಸಿಂಧನೂರು ಗೆಳೆಯ ಬಳಗದಿಂದ ಆದ್ರೆ ವಿವಿಧ ಬಾಣಸಿಗರ ಕರ್ಕೊಂಡ್ಬಂದು ಮೈಸೂರು ಪಾಕನ್ನ ತಯಾರು ಮಾಡ್ತಾ ಇರೋದು ನಾವು ದೃಶ್ಯ ನೋಡ್ತಾ ಇರ್ಬೋದು. ಇಲ್ಲಿ ಮೈದಾ ಏನು ಹಿಟ್ಟಂತ ಒಂದು ಹಸೆಕಡ್ಡಿ ಹಿಟ್ಟು ಮತ್ತು ಸಕ್ಕರೆ ಮತ್ತು ಅದರ ಜೊತೆಗೆ ತುಪ್ಪ ಮತ್ತು ಎಣ್ಣೆ ಏನಂದ್ರೆ ಬಳಸಿಕೊಂಡು ಮೈಸೂರು ಪಾಕನ್ನ ಮಾಡ್ತಾ ಇರುವಂತದ್ದು. ಬಹಳಷ್ಟು ಬಾಣಸಿಗರು ಈ ಕಾರ್ಯದಲ್ಲಿ ತೊಡಗಿರುವಂತದ್ದು, ಈ ಸೇವೆಯಲ್ಲಿ ತೊಡಗಿರುವಂತದ್ದು ನಾವು ದೃಶ್ಯ ನೋಡ್ತಾ ಇರೋದು. ಅದೇ ರೀತಿ ಅಂದ್ರೆ ಬಹಳಷ್ಟು ಇಲ್ಲಿ ಜನರು ಇರುವುದು ಅಂದ್ರೆ ನೋಡ್ತಾ ಇರ್ಬೋದು, ಬಾಣಸಿಗರು ಇರುವಂತದ್ದು. ಆ ಬಾಣಸೆ ಸೇರ್ಕೊಂಡು ಇವತ್ತು ಮೈಸೂರು ಪಾಕನ್ನ ತಯಾರು ಮಾಡ್ತಾ ಇದ್ದಾರೆ. ಕಳೆದ ಬಾರಿ ಇವತ್ತು ಜಿಲೇಬಿಯನ್ನ ದೇಣಿಯಾಗಿ ನೀಡಿರುವಂತದ್ದು, ಆದ್ರೆ ಈ ಬಾರಿ ಮೈಸೂರು ಪಾಕನ್ನ ದೇಣಿಯಾಗಿ ನೀಡುತ್ತಿರುವಂತದ್ದು. ಅಂದ್ರೆ ಸ್ವಂತ ಸಿಂಧನೂರಿನ, ರಾಯಚೂರು ಜಿಲ್ಲೆಯ ಸಿಂಧನೂರಿನ ಗೆಳೆಯರ ಬಳಗದಿಂದ ಈ ರೀತಿ ಸೇವಾ ಕಾರ್ಯವನ್ನ ನಡೀತಾ ಇರುವಂತದ್ದು.
ದೃಶ್ಯ ನೋಡ್ತಾರೆ, mysore pak ಕೂಡ ರೆಡಿ ಆಗಿರುವಂತದ್ದು. ಅದೆಲ್ಲ ಪ್ಯಾಕ್ ಮಾಡಿ ಇಲ್ಲಿ ಮಹಾದಾಸೋಹದ ಕೇಂದ್ರ ಇರುತ್ತೆ, ಆ daasoha ಕೇಂದ್ರಕ್ಕೆ ಸಮರ್ಪಣೆ ಮಾಡುವ ನಿಟ್ಟಿನಲ್ಲಿ ಈಗ ಕಾರ್ಯ ಆಗಿರುವಂತದ್ದು. ಸಿಂಧನೂರು ತಾವು ಅಂದ್ರೆ ಸಿಂಧನೂರು ಗೆಳೆಯರ ಬಳಗದಿಂದ ಪ್ರತಿ ವರ್ಷ ಕೂಡ ಕಳೆದ ಬಾರಿ ಜಿಲೇಬಿ ಕೊಟ್ಟಿದ್ರಿ, ಅದೇ ರೀತಿಗೆ 8 ವರ್ಷಗಳಿಂದ ಸತತವಾಗಿ ಸೇವೆ ಮಾಡ್ತಾರೆ. ಈ ವರ್ಷ ಮೈಸೂರು ಪಾಕನ್ನ ಸೇವೆಯಾಗಿ ಮಾಡ್ತಾ ಇದ್ದಾರೆ. ಏನ್ ಹೇಳ್ತಾರೆ ಸರ್ ಬಗ್ಗೆ?
ಸರ್, ಏನಿಲ್ಲ, ನಾವು ಈ ಕಳೆದ ಸೇವೆಯನ್ನು ನೀವು ಹೇಳ್ತಾ ಇರೋ ಒಂದು 10 ವರ್ಷದ ಸೇವೆ ಅಂತ. ಸೊ ನಮಗೆ ಪ್ರತಿ ಒಂದು ವರ್ಷ ಅಜ್ಜರ ಇದೆ ಇಂಥ ಒಂದು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರ. ಸೊ ಅವಾಗ ನಾವು ಆ ಒಂದು ಸ್ವೀಟನ್ನು ಆಯ್ಕೆ ಮಾಡಿಕೊಂಡು ಅದಕ್ಕೆ ಮಾಡತಕ್ಕಂಥ ಸಿದ್ಧತೆಯನ್ನು ಮಾಡಿ ಕೆಲಸ ಮಾಡ್ತಾ ಇದ್ದೀವಿ. ಸೊ ನಮಗೆ ಏನಂದ್ರೆ ಒಂದು ಆಶೀರ್ವಾದ. ಸೊ ಒಂದು ಈ ರೀತಿ ಮಾಡೋದ್ರಿಂದ ಖುಷಿ. ಸೊ ನಮ್ಗೆ ಆರ್ಥಿಕವಾಗಿರ್ಬೋದು, ಆರೋಗ್ಯವಾಗಿ ಇರ್ಬೋದು. ಸೊ ಒಂದು ಸೇವೆ ಮಾಡೋದ್ರಿಂದ ನಮಗೆ ಅಷ್ಟು ಫಲ ಸಿಕ್ಕಿದೆ. ಆ ಒಂದು ಅನುಭವ ಇದರಿಂದ ಸೊ ನಾವು ಕೆಲಸವನ್ನು ಮಾಡ್ತಾ ಇದೀವಿ, ಬಿಟ್ರೆ ಬೇರೆ ಒಂದು ಏನೋ ಇದೇ ಇಲ್ಲ.
ಒಟ್ಟಾರೆ ಏನಂತಂದ್ರೆ ಗವಿಸಿದ್ದೇಶ್ವರ ಮಹಾ ಜಾತ್ರಾ ಮಹೋತ್ಸವಕ್ಕೆ ಮಹಾ ಪ್ರಸಾದ ದಾಸ ಅಂದ್ರೆ ಸಿದ್ಧವಾಗಿರುತ್ತದೆ. ಸಿಂಧನೂರಿನ ಗೆಳೆಯ ಬಳಗದಿಂದ ಸರಿಸುಮಾರು 12 ಲಕ್ಷಕ್ಕಿಂತ ಹೆಚ್ಚು ಮೈಸೂರು ಪಾಕನ ತಯಾರಿ ಆಗ್ತಾ ಇದೆ. ಮಹಾದೋತ್ಸವದಲ್ಲಿ ಬಹಳಷ್ಟು ಜನ.